ಹಲೋ ಫ್ರೆಂಡ್ಸ್, ಅಸ್ಸಲಾಂ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಮ್ಮನೇಲಿ ಇವತ್ತು ಒಂದು ಮೀಶೋ ಪಾರ್ಸಲ್ ಬಂದಿದೆ. ಅದು ಇವಳಿಗೋಸ್ಕರನೇ ತಗೊಂಡ್ ತಗೊಂಡಿರೋದು. ಓಪನಿಂಗ್ ಮಾಡೋಣ ಅಂತ ಅಂದ್ರೆ ಕೊಡ್ತಾ ಇಲ್ಲ ನೋಡಿ. ಇದು ಓಪನ್ ಮಾಡಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ಆದ್ರೆ ಆಗ್ಲಿಂದ ಹತ್ತು ನಿಮಿಷದಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ. ಕೈಯಿಂದ ಎಷ್ಟೇ ಕಿತ್ಕೋಬೇಕು ಅಂತ ಅಂದ್ರೂ ಕೊಡ್ತಾ ಇಲ್ಲ. ಇದರಲ್ಲಿ ಓಪನಿಂಗ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಆದಷ್ಟು ನೋಡ್ಕೊಂಡು ಓಪನಿಂಗ್ ಮಾಡೋಣ. ನೈಜ ಜೊತೆ ಈಗ ನೋಡಿ, ಇಲ್ಲ ಫೋನ್ ಬೇಕು, ಇಲ್ಲ ಇದು ಬೇಕು. ಇದು ತಗೊಂಡ್ರೆ ಇದು ಕೊಡಲ್ಲ, ಇಲ್ಲ ಫೋನ್ ಕೊಡಲ್ಲ. ನೋಡಿ ಹೆಂಗ ಆಡ್ತಿದ್ದಾಳೆ ನೋಡಿ. ಇದೇಮ್ಮ ಓಪನಿಂಗ್ ಕರಿಂಗೆ. ಇದೇನ್ ಬಂದಿದೆ, ಇನ್ನೂರ ಎಪ್ಪತ್ತ್ ಮೂರು ರೂಪಾಯಿ ತಗೊಂಡಿದೀನಿ. ಆ ಏನ್ ಬಂದಿದೆ ಅಂತ ಬನ್ನಿ ಫ್ರೆಂಡ್ಸ್, ಅದ್ರಲ್ಲಿರುವಂತ ಪ್ರಾಡಕ್ಟ್ ಏನಿದೆ, ಯಾವ ತರ ಇದೆ ಅಂತ ನೋಡೋಣ. ಓಪನಿಂಗ್ ಮಾಡಿ ನೋಡಿ ಹೆಂಗ್ ಆಡ್ತಿದ್ದಾಳೆ ನೋಡಿ. ಇನ್ನ ಒಂದ್ ಎರಡ್ ಮೂರ್ ಆ ಇದೆ ತಗೊಂಡಿದೀನಿ, ಬರ್ಬೇಕು ಅದು ಕೂಡ. ಅಮ್ಮ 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 ಬೇಡ, ಫೋನ್ ಬೇಡ, ಹಿಂದೆ ಕೂತ್ಕೋ, ಇದೇ ಓಪನ್ ಮಾಡ್ಕೊಡ್ತೀನಿ ನೋಡಿ. ಇದೇ ಓಪನ್ ಮಾಡೋಣ, ಏನಿದೆ ಇದ್ರಲ್ಲಿ ನೋಡೋಣ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರು ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಅಲ್ಲಿ ತಿಳಿಸಿ ಈ ಪ್ರಾಡಕ್ಟ್ ಬಗ್ಗೆ ಏನ್ ಅನ್ನಿಸ್ತು ಅಂತ. ನಿಮ್ ಮಕ್ಳಿಗೂ ಕೂಡ ಬೇಕೇ ಬೇಕು ಪ್ರಾಡಕ್ಟ್ಸ್ ಎಲ್ಲ ತಗೊಳ್ಳಿ, ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಮೀಶೋ ಇಂದ ತುಂಬಾ ಪ್ರಾಡಕ್ಟ್ ತಗೊಂಡಿದ್ದೀನಿ, ತಗೊಂತಾನೆ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇದೇನು ಅಂತ ನೋಡೋಣ. ನೋಡಿ, ಸ್ಟೀಲು ಹಾಲಿನ ಬಾಟ್ಲು ತಗೊಂಡಿದ್ದೀನಿ ನಾನು. ನೋಡಿ, ಆ ಓಕೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಮತ್ತೆ ತೂಕ ಕೂಡ ಇದೆ, ಸ್ಕ್ರಾಚ್ ಏನೂ ಆಗಿಲ್ಲ. ಇಷ್ಟುದ್ದ ಇದೆ ಬಾಟ್ಲು, ಚೆನ್ನಾಗಿದೆ ನನ್ನ ಪ್ರಕಾರ. ಆ ಇನ್ನೂರ ಎಪ್ಪತ್ಮೂರು ರೂಪಾಯಿಗೆ ಏನೇನ್ ಪ್ರಾಡಕ್ಟ್ ಬಂದಿದೆ ಅಂತ ಕೂಡ ತೋರಿಸ್ತೀನಿ. ನಾನು ತುಂಬಾ ಐಟಮ್ಸ್ ಎಲ್ಲ ನಾನು ಮೀಶೋ ಇಂದಾನೆ ನಾನು ಪರ್ಚೇಸಿಂಗ್ ಮಾಡೋದು. ಇದಕ್ಕೆ ಕ್ಯಾಪ್ ಬಂದಿದೆ, ಈ ತರ ತಿರೋದು ತಳವ. ಈಗ ನೋಡಿ, ಇದು ಇಸ್ಕೊಳಕ್ ಹೋದ್ರೆ ಕೊಡ್ತಾಳ. ದೇಮ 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 ನೋಡಿ, ಅಲ್ಲಿ ಆಚೆ ನಮ್ಮ ಮಮ್ಮಿ ಕುಂತಿದ್ದಾರೆ, ಅವ್ರಿಗೆ ನೋಡ್ಕೊಂಡು ಹೆಂಗ್ ಆಡ್ತಿದ್ದಾಳೆ. ದೇಮ ಮೇರಾ. <laughs> ಸೊ ಇದೊಂದಾಯ್ತು. ಮತ್ತೆ ಇನ್ನ ಒಂದು ಏನಿದೆ ಅಂತ ನೋಡೋಣ ಬನ್ನಿ, ಎಷ್ಟು ಪ್ರಾಡಕ್ಟ್ಸ್ ಬಂದಿದೆ, ಏನೇನಿದೆ ಅಂತ ಹೇಳಿ. ಆ ನೋಡಿ ಫ್ರೆಂಡ್ಸ್, ಇದು ರಬ್ಬರ್ದು ಈ ತರ ಪ್ರೆಸ್ಸಿಂಗ್ ಆಗುತ್ತೆ. ಮತ್ತೆ ಮುಂದೆಗಡೆ ಸ್ಪೂನ್ ತರ ಇದೆ, ಸ್ಪೂನ್ ಇದೆ, ಇದಕ್ಕೂ ಕೂಡ ಕ್ಯಾಪ್ ಇದೆ ನೋಡಿ. ಆ ಇದು ಯಾವ ತರ ಓಪನ್ ಮಾಡೋದು ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ನೋಡಿ, ಇದರಲ್ಲಿ ಜ್ಯೂಸ್ ಪ್ಯೂರಿ ಏನಾದ್ರೂ ಹಾಕೊಂಡ್ಬಿಟ್ಟು ನಾವು ಮಕ್ಕಳಿಗೆ ಕುಡ್ಸೋಕೋಸ್ಕರ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟು ಚೆನ್ನಾಗಿದೆ. ಮತ್ತೆ ಇದರಲ್ಲಿ ನೋಡಿ ನಂಬರ್ಸ್ ಎಲ್ಲ ಕೊಟ್ಟಿದ್ದಾರೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಹಾ, ಈಗ ಇದು ಬೇಕು ಅವಳಿಗೆ.
ಹ್ಮ್ ಇದು ಓಪನಿಂಗ್ ಯಾವ ತರ ಇದೆ? ಸೊ ಫ್ರೆಂಡ್ಸ್, ಇದರಲ್ಲಿ ಸ್ಪೂನ್ ಇದೆ. ಇದು ಓಪನಿಂಗ್ ನನಗೆ ಬರ್ತಾ ಇಲ್ಲ. ಇದು ಓಪನ್ ಮಾಡಕ್ಕೆ ನನ್ನ ಮಗನೇ ಬರ್ಬೇಕು. ನೋಡಿ, ಇಲ್ಲಿ ಸ್ಪೂನ್ ಇದೆ, ಇದಕ್ಕೆ ಪ್ಯಾಕ್ ಕೂಡ ಬಂದಿದೆ ಇದು. ಬಟ್ ನನಗೆ ಓಪನಿಂಗ್ ಇದು ಬರ್ತಾ ಇಲ್ಲ. ನಾನು ಯಾವ ತರ ಓಪನ್ ಮಾಡಕ್ ನನ್ಗೆ ಬರ್ತಾ ಇಲ್ಲ. ಇದು ಇಲ್ಲಿ ಲಾಕ್ ಇದೆ, ಅದು ಲಾಕ್ ಯಾವ ತರ ತೆಗಿಬೇಕು ಅಂತ ನನ್ನ ಮಗನಿಗೆ ಮಾತ್ರ ಗೊತ್ತು. ಸೊ ಇನ್ನೊಂದ್ಸತಿ ಇವಳಿಗೆ ಏನ್ ನಾನು ಹಾಕಿದ್ರಲ್ಲಿ ನಾನು ಏನ್ ಕುಡಿಸ್ತೀನಿ, ಯಾವ ತರ ತೆಗಿಬೇಕು ಅಂತ ಅವಾಗ ನಾನು ನಿಮ್ಗೆ ಇದ್ರಲ್ಲಿ ಹೇಳ್ತೀನಿ. ನನಗೆ ಇದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ಇದು ಫಸ್ಟ್ ಟೈಮ್ ನಾನು ತಗೊಂಡಿರೋದು. ಮತ್ತೆ ಏನಿದೆ ಅಂತ ನೋಡೋಣ. ಚೆನ್ನಾಗಿದೆ, ಇವೆರಡು ಪ್ರಾಡಕ್ಟ್ ಚೆನ್ನಾಗಿದೆ. ಮತ್ತೆ ಏನಿದೆ ಅಂತ ನೋಡೋಣ. ಹಾ ನೋಡಿ ಫ್ರೆಂಡ್ಸ್, ಇದು ಬಂದು ಇದು ನಿಪ್ಪಲ್. ಇದು ಆ ಇದು ಬಂದು ಫ್ರೂಟ್ಸ್ ನಿಪ್ಪಲ್. ಫ್ರೂಟ್ಸ್ ಹಾಕಿ ನಾವು ಬಾಯಿಗೆ ಕೊಟ್ರೆ ಮಕ್ಕಳಿಗೆ ಅದರಲ್ಲಿ ಇರುವಂತ ರಸ ಎಲ್ಲ ಹೀರ್ಕೊಂತವೆ ಮಕ್ಕಳು. ತುಂಬಾ ಚೆನ್ನಾಗಿರುತ್ತೆ ಇದು. ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಅಲ್ಲಿ ಬಂದಿದೆ ಕಲರು. ಈ ತರ ಹಾಕ್ಬಿಟ್ಟು ಲಾಕ್ ಮಾಡಿ ಕೊಡ್ಬೋದು. ಮತ್ತೆ ಇದಕ್ಕೂ ಕೂಡ ಕ್ಯಾಪ್ ಬಂದಿದೆ. ಇಷ್ಟೆಲ್ಲ ನಾ ಐಟಮ್ಸ್ ಬಂದಿದೆ ಇನ್ನೂರ ಎಪ್ಪತ್ಮೂರು ರೂಪಾಯಿಗೆ ತಗೋಬಹುದು ಅಲ್ವಾ ಫ್ರೆಂಡ್ಸ್? ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ನನ್ಗೆ ಇಷ್ಟ ಆಗುತ್ತೆ. ನಾನು ಆಲ್ಮೋಸ್ಟ್ ತುಂಬಾ ಎರಡ್ ಸಾವಿರದ ಇಪ್ಪತ್ತೆರಡರಿಂದಾನು ನಾನು ಮೀಶೋ ಪ್ರಾಡಕ್ಟ್ ತಗೋತಾ ಇರೋದು. ಈ ನಡುವೆ ಒಂದು ಮೂರ್ ತಿಂಗಳಿಂದ ಮಾತ್ರ ನನ್ನ ಫೋನಲ್ಲಿ ನಾನು ಬುಕ್ ಮಾಡ್ತಾ ಇರೋದು. ಮುಂಚೆ ನಮ್ಮ ಮನೆಯವ್ರ ಫೋನಲ್ಲಿ ಬುಕ್ ಮಾಡ್ತಾ ಇದ್ದೆ. ಮತ್ತೆ ಇನ್ನೊಂದು ಪ್ರಾಡಕ್ಟ್ ಇದೆ, ಇದು ಏನು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದು ಬ್ರಷ್. ನಾವು ಹಾಲಿನ ಬಾಟ್ಲ್ ಆಗಿರ್ಬೋದು, ಮತ್ತೆ ಇದೇ ಬಾಟ್ಲಿ ಏನಿದೆ ನೋಡಿ, ಕೊಡ್ತಾ ಇಲ್ಲ ಇವರು. ಬಾಟ್ಲುಗಳು ಏನಿದಾವೆ ತೊಳೆಯೋಕ್ಕೋಸ್ಕರ ಬ್ರಷ್ ಕೊಟ್ಟಿದ್ದಾರೆ. ನಾಲ್ಕು ಐಟಮ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನನ್ಗೇನೋ ಕ್ವಾಲಿಟಿ ತುಂಬಾ ಇಷ್ಟ ಆಯ್ತು. Thank you Meesho ಅಂತ ಹೇಳಕ್ಕೂ ಇಷ್ಟಪಡ್ತೀನಿ. ಆ ಒಂದ್ ಸ್ವಲ್ಪ ಏನಂದ್ರೆ ಡಿಲೇ ಆಯ್ತು. ನಾನು ಹದಿನೈದು ದಿನ ಆಯ್ತು ಬುಕ್ ಮಾಡಿ. ಆ ಈ ನಡುವೆ ಯಾ ಒಂದೊಂದು ಒಂದ್ ಐದು ಆರು ಪ್ರಾಡಕ್ಟಿಗೆ ಒಂದೊಂದ್ಸಲಿ ಡಿಲೇ ಆಗುತ್ತೆ. ನಾವು ರಾತ್ರಿ ಕಸ್ಟಮರ್ ಕೇರಿಗೆ ಫೋನ್ ಮಾಡಿದ ತಕ್ಷಣ ಅವರು ಇಪ್ಪತ್ನಾಲ್ಕು ಗಂಟೆ ಅವರಲ್ಲಿ ನಿಮ್ಗೆ ಕಳಿಸ್ತೀವಿ ಅಂತ ಹೇಳಿದ್ರು. ಅದೇ ತರ ಅವರು ಕಳ್ಸಿದ್ದಾರೆ. ಮತ್ತೆ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ, ನನ್ಗೇನೋ ಇಷ್ಟ ಆಯ್ತು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ಇವಳ ಹತ್ರ ಇಸ್ಕೋಬೇಕು ಅಂದ್ರೆ ತುಂಬಾ ಕಷ್ಟ. ನೋಡಿ ಇಲ್ಲಿ, ಏಮ ದೇಮ देखो देखो, देख रहे सभी देख रही ಅಂದು ನೋಡಿದ್ರಲ್ಲ ಫ್ರೆಂಡ್ಸ್, ಇವಳು ತುಂಬಾ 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 ತುಂಟಾಟ ಆಡ್ತಿದ್ದಾಳೆ ಇವಾಗ. ನೋಡಿ, ಸೌಂಡ್ ಅಂತೂ ಒಂಚೂರು ಇಲ್ಲ ನನ್ನ ಮಗಳಿಗೆ, ಚೂರು ಸೌಂಡ್ ಇಲ್ಲಪ್ಪ. ಏನು ಸರಿ ಫ್ರೆಂಡ್ಸ್, ಓಕೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಆದಷ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಆದಷ್ಟು ನಮ್ಮ ವಿಡಿಯೋಸ್ನ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಆ ಥರ ಅಂತ ವಿಡಿಯೋಸ್ನ ನೋಡಿ ನಿಮ್ಗೂ ಉಪಯೋಗ ಆಗುವಂತ ವಿಡಿಯೋಸ್, ಹೇರ್ ಕಂಟೆಂಟ್ ಆಗಿರ್ಬೋದು, ಮಕ್ಕಳ ಒಂದು ಮಗುವಿಗೆ ಯಾವ ತರ ಆಹಾರ ತಯಾರಿಸ್ಬೇಕು ಅನ್ನೋ ಅಂತ ವಿಡಿಯೋ ಆಗಿರ್ಬೋದು, ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಮಾಡ್ತಾ ಇದ್ದೀನಿ. ಆದಷ್ಟು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಂತೀನಿ ನಮ್ಮ ಜನಕ್ಕೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋ ಮುಖಾಂತರ ಸಿಗೋಣ. ಅಲ್ಲಿವರೆಗೂ ಬಾಯ್.